Hello friends, welcome to our channel. ನೋಡಿರಿ, ನಾನೀಗ ಚಕ್ಲಿ ಮಾಡಾಕತ್ತೀನಿ. ಚಕ್ಲಿ ಮಾಡಬೇಕಾದ್ರೆ ಹಿಟ್ಟಿಗೆ ಏನೇನು ಹಾಕ್ತೀನಿ, ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆಗೂ ಸಹಿತ ಶೇರ್ ಮಾಡ್ಕೊತೀನಿ ಅಂತ. ಬರ್ರಿ, ಚಕ್ಲಿ ಮಾಡೋದನ್ನು ನೋಡ್ಕೊಳ್ಳೋಣ. ನೋಡಿರಿ, ನಾನು ಒಂದು 2 ಗ್ಲಾಸಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡ್ರೆ ಒಂದು ಅರ್ಧ ಗ್ಲಾಸಷ್ಟು ಪುಟಾಣಿ ಹಿಟ್ಟನ್ನು ತೊಗೊಂಡೇನಿ. ಆನಂತರ ಅಚ್ಚ ಖಾರದ ಪುಡಿ, ಅಜ್ವಾನ, ಆನಂತರ ಜೀರಿಗೆನ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಂಡಿದ್ದೆ, ಘಮ ಘಮ ಚೆನ್ನಾಗಿರುತ್ತೆ ಅಂಥೇಳಿ. ಸ್ವಲ್ಪ ಹಿಂಗು, ಆನಂತರ ಕಾಸಿದ ಎಣ್ಣೆ ಅಥವಾ ತುಪ್ಪನ ಹಾಕ್ಕೋಬೇಕು, 1-2 ಸ್ಪೂನಷ್ಟು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಎಳ್ಳನ್ನು ಹಾಕ್ಕೊಂಡಿನಿ ಇದ್ರಾಗ ಸ್ವಲ್ಪ. ಎಲ್ಲ ಚಂದಾಗ ಇದು ಮುಟ್ಟಿಗೆ ಮಾಡೀನಿ ಅಂದ್ರೆ ಇದು ಮೆತ್ತ ಮೆತ್ತಗಾಗ್ಬೇಕು ನೋಡ್ರಿ ಹಿಟ್ಟು, ಕೈಯಲ್ಲಿ ಉಂಡೆ ಥರ ಆಗ್ಬೇಕು. ಆ ರೀತಿ ಚೆನ್ನಾಗಿ ಕಲಸ್ಬೇಕು. ಎಣ್ಣೆ ಹಾಕಿ, ಕಾದ ಎಣ್ಣೆಯನ್ನು ಹಾಕಿ ಆನಂತರ ಹಿಟ್ಟನ್ನು ನಾದ್ಕೊಳಕತ್ತೀನಿ ನಾನು. ಇದನ್ನಾಗಲೇ ಮೊದಲು ಮಾಡಿಬಿಟ್ಟಿದ್ದೆ, ಹಾಗಾಗಿ ನಿಮ್ಗೆ ಡೈರೆಕ್ಟಾಗಿ ಹೇಳಾಕತ್ತೀನಿ ನೋಡಿರಿ. ಹಾಗಾಗಿ ಈಗ ನಾನು ಹಿಟ್ಟನ್ನು ಚೆನ್ನಾಗಿ ಕಲಿಸ್ತೀನಿ. ಅತಿ ಗಟ್ಟಿನೂ ಬೇಡ, ಅತಿ ನೀರೂ ಬೇಡ, ಮೀಡಿಯಮ್ ಹಿಟ್ಟನ್ನು ಕಲಸೋಣ. ಚೆನ್ನಾಗಿ ಕಲಸಿ ನಂತರ ಮತ್ತು ಚಕ್ಲಿ ಹಾಕೋಕೆ ತಯಾರಿ ಮಾಡ್ಕೊಳ್ಳೋಣ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ, ನಾನು ಸ್ವಲ್ಪ ನಮ್ಮ ಅಂಟಿಯವರು ಊರಿಗೆ ಹೊಂಟಿದ್ರು, ಹಾಗಾಗಿ ಊರಿಗೆ ಹೋಗಿ ಇಲ್ಲಿ ಬಂದಿದ್ರು. ಅವರು ಒಂದು 4 ದಿನ ಇದ್ದರು. ಮತ್ತೆ ವಾಪಸ್ ಅವರು ವೆಂಕಟಾಪುರಿಗೆ ಹೋಗಿ ನಾನು ಕಳಿಸಿ ಬಂದೆ. ಅದು ಅವರ ತವ್ರ ಮನೆ, ಹಾಗಾಗಿ ನಮ್ಮ ಗಂಡನ ಮನೆ ಅವ್ರ ತವ್ರ ಮನೆ. ಹಾಗಾಗಿ ಕಳಿಸಿ ಬಂದ್ನಲ್ಲ, ಅವತ್ತು ಮಾಡೋಕ್ಕಾಗಲೇ ಇಲ್ಲ ಸ್ವಲ್ಪ ಕಾರಣಗಳಿಂದ. ಶೇಂಗಾ ಚಿಕ್ಕಿ ಮಾಡ್ಬೇಕಂತೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ, ಆದ್ರೆ ಮಾಡೋದಾಗಲಿಲ್ಲ ಅವತ್ತು. ನನಗೂ ಒಂಥರ ಅನ್ನಿಸ್ತು, ಮಾಡ್ಲಾರ್ದ ಹಂಗೆ ಒಂದು ಸೀರೆ ಉಡಿಸಿ ಕಳಿಸಿದ್ದೆ. ಆದ್ರೆ ಶೇಂಗಾ ಚಿಕ್ಕಿ ಮಾಡಲಿಲ್ಲಪ್ಪ, ಕೊಟ್ಟು ಕಳಿಸ್ಬೇಕಾಗಿತ್ತು ಅಂತ ಮನಸ್ಸಿನಾಗ ಸ್ವಲ್ಪ ಕೊರಿತಿತ್ತು. ಹಾಗಾಗಿ ಊರಿಂದ ಬರುವಾಗ ಅಲ್ಲೇ ಜೀನ್ ಐತಿ, ಹಾಗಾಗಿ ಅಲ್ಲೇ ಸ್ವಲ್ಪ ಹಿಟ್ಟನ್ನು ಹಾಕಿಸ್ಕೊಂಬಂದಿದ್ದೆ. ಮನ್ಯಾಗ ಐತಿ ನಮ್ಮದು ಸಣ್ಣ ಮಿಷನ್ನು, ಹಾಗಾಗಿ ಹಾಕಿಸ್ಕೊಂಬಂದಿದ್ನಲ್ಲ, ಅದಕ್ಕೆ ಹೋಗೋ ಹೊತ್ನ್ಯಾಗ ಮಾಡಿಕೊಟ್ರಾತು ಅಂತೇಳಿ ಮಾಡಾಕತ್ತೀನಿ. ಈಗ ನೋಡಿರಿ, ಎಲ್ಲ ಹಿಟ್ಟು ರೆಡಿ ಆತು. ನಮ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನಾದ್ಕೊಂಬಿಟ್ರೆ ಹಿಟ್ಟು ರೆಡಿ ಆತು ನೋಡಿರಿ. ಈಗ ಇದನ್ನು ಚಕ್ಲಿ ಒರಳಲ್ಲಿ ಹಾಕಿ ಮಾಡಿದ ತಕ್ಷಣ ಇದೇನು ನೆನೆಯೋದೇನು ಬೇಕಾಗಿಲ್ಲ, ಮಾಡಿದ ತಕ್ಷಣವೂ ಸಹಿತ ಮಾಡ್ಬೋದು. ಚೆನ್ನಾಗಾಗಿದ್ದು, ಬಳ್ಳಾಗಿ ಟೇಸ್ಟಾಗಿದ್ದು, ಚಕ್ಲಿ ಮಾತ್ರ ರುಚಿಯಾಗಿದ್ದು. ಈಗ ರೆಡಿ ಆಯ್ತು ನೋಡ್ರಿ ಹಿಟ್ಟು. ಅದು ಚಕ್ಲಿ ಒರಳು ಸ್ಟೀಲಿಂದ ಐತಲ್ಲ, ಸ್ವಲ್ಪ ದೊಡ್ಡದನ ಐತಿ, ಹಾಗಾಗಿ ಜಾಸ್ತಿ ಜಾಸ್ತಿ ಹಿಟ್ಟು ಹಿಡಿಯುತ್ತೆ. ಈಗ ನೋಡ್ರಿ, ಅದು ಒಂದು 2 ಸಲ ಹಿಡಿತು ಅಷ್ಟೇ.
ಈಗ ನಾನು ಮೊದಲು ಒಂದು ಸಲ ಮಾಡಿದ್ದೆ ಅದನ್ನು. ನಾನು ಒಣ ಹಿಟ್ಟನ್ನು ತೆಗೆದಿಟ್ಟಿದ್ದೆ. ಸ್ವಲ್ಪ ಸ್ವಲ್ಪ ನಂಗೆ ಎಷ್ಟು ಬೇಕು ಅಷ್ಟೆಲ್ಲ ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕು ಅಷ್ಟು ಸ್ವಲ್ಪ ಕಲಸಿದ್ದೆ. ಈಗ ನೋಡಿರಿ, ಪಿರ್ಕಿ ಹಾಕ್ತೀನಿ. ಅದಕ್ಕೆ ಪಿರ್ಕಿ ಹಾಕಿ ಹಿಟ್ಟನ್ನು ಹಾಕ್ತೀನಿ. ಫಸ್ಟ್ ಒಂದು ಸಲ ಮಾಡಿದ್ದೆ ಒಂದು ಒಬ್ಬಿನ. ಯಾಕಂದ್ರೆ ಉಪ್ಪು ಖಾರ ಏನಾದರೂ ಕಡಿಮೆ ಆತಂದ್ರೆ ಅನಿಸ್ತಂದ್ರೆ ಹಾಕ್ಬೇಕಾ, ಹಾಕಿದ್ರೆ ಆತು. ಮತ್ತಿಷ್ಟು ನಾದ್ಬಿಟ್ರೆ ಇದಕ್ಕೆ ಬರೋಂಗಿಲ್ಲ. ಮತ್ತು ಉಪ್ಪು ಕಡಿಮೆ ಆದ್ರೆ ಸಮಸ್ಯೆ ಆಗುತ್ತೆ, ಉಪ್ಪು ಜಾಸ್ತಿ ಆದ್ರೂ ಸಮಸ್ಯೆ ಆಗುತ್ತೆ. ಉಪ್ಪು ಜಾಸ್ತಿ ಆದರೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾದ್ಕೊಳಕ್ಕೆ ಬರುತ್ತೆ. ಉಪ್ಪು ಕಡಿಮೆ ಆದ್ರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಉಪ್ಪನ್ನು ಸೇರ್ಸಕ್ಕೆ ಬರುತ್ತೆ ಅಂತ ನಾ ಏನು ಮಾಡಿದ್ದೆ, ಸ್ವಲ್ಪ ಮಾತ್ರ ಹಿಟ್ಟನ್ನು ಕಲಿಸ್ಕೊಂಡು ಒಂದು ಸಾರಿ ಆಗಲೇ ಚಕ್ಲಿನ ಮಾಡ್ಕೊಂಡಿದ್ದೆ. ಈಗ ನೋಡಿರಿ, ನೆಕ್ಸ್ಟ್ ಈ ಒರಳಲ್ಲಿ ಹಾಕ್ತಾ ಇದ್ದೀನಿ. ಚಕ್ಲಿ ಒರಳು ಅಂತಾರೆ ಇದಕ್ಕೆ. ನಿಮ್ಮ ಕಡೆ ಏನಂತಾರೆ ಕಮೆಂಟ್ ಮಾಡಿರಿ. ಚಕ್ಲಿ ಒತ್ತ ಒರಳು ಅಂತಾರೆ ನೋಡಿರಿ. ಇದರಿಂದ ಸೊಂಡಿಗೆನೂ ಮಾಡ್ಬೋದು. ಈಗ ನಾ ಸ್ಪೂನ್ ಎದಕ್ಕೆ ಇಟ್ಟೀನಿ ಅಂದ್ರೆ, ಈಗ ಒಬ್ಬೊಬ್ಬರ ಇದ್ದಾಗ ಈ ಇಬ್ಬರು ಮೂರು ಮಂದಿ ಬೇಕ್ರಿ ಚಕ್ಲಿ ಮಾಡೋಕೆ. ಒಬ್ಬರು ಹಾಕ್ದಂಗೆಲ್ಲ ಒಬ್ಬರು ಕರಿಬೇಕಾಗುತ್ತೆ. ಹಾಗಾಗಿ ನಾನು ಒಬ್ಬಾಕೆ ಇರೋದ್ರಿಂದ ನಾನೇನು ಮಾಡಿದ್ದೀನಿ, ಸ್ಪೂನೆಲ್ಲ ಒಂದು 6 ಸ್ಪೂನ್ಗಳನ್ನು ಒಂದು ಪ್ಲೇಟಲ್ಲಿ ರೌಂಡ್ ಶೇಪಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದೊಂದಾಗಿ ಚಕ್ಲಿನ ಬಿಟ್ಕೊಂಡು ಆ ನಂತರ ಏನು ಮಾಡ್ತೀನಿ ಅಂತ ನಿನ್ನೆ ನೋಡಿವ್ರಂತ ನೋಡಿರಿ. ಈ ರೀತಿ ಚಕ್ಲಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಈಸಿ ಟ್ರಿಕ್ಸ್ ಆಗುತ್ತೆ. ಇಲ್ಲಾಂದ್ರೆ ನಾವು 3 ಸ್ಟಾರಿಂದಿರುತ್ತೆ, 1 ಸ್ಟಾರಿಂದಿರುತ್ತೆ, ಅದರಲ್ಲಿ ವಿಧ ವಿಧವಾದ ಬಗೆ ಬಗೆಯಾದ ಪಿರ್ಕಿಗಳಿರ್ತವು. ನಾವು ಯಾವುದಾದ್ರೂ ತೊಗೊಂಡು ಮಾಡ್ಬೋದು. ಚಕ್ಲಿ ಅಂದರೆ ಇದೇ ರೀತಿ ಮಾಡಿದರೆ ಚಂದ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಮಾಡಿದೆ. ಆನಂತರ ಬೇಸರ ಆಯ್ತು. ಹಾಗಾಗಿ 3 ಸ್ಟಾರಿಂದಿರುತ್ತಲ್ಲ ಅದ್ರೊಳಗೆ ಹಾಕಿಬಿಟ್ಟೆ. ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಹಾಕ್ಕೊಂಬಿಟ್ಟೆ ನಾನು ಇದ್ರೊಳಗೆ ಎಣ್ಣೆ ಒಳಗೆ. ಈಗ ಫಸ್ಟು ಸ್ವಲ್ಪ ಮಾಡಿದೆ, ಒಂದು ಅರ್ಧಕ್ಕಿಂತ ಹೆಚ್ಚು ಇದೇ ರೀತಿ ಮಾಡಿದೆ. ಸ್ವಲ್ಪ ಕೊನೆಯಲ್ಲಿ ಒಂದು ಸ್ವಲ್ಪ ಉಳ್ಕೊಂಡಿತ್ತು, ಅದನ್ನು 3 ಸ್ಟಾರ್ ಇರುತ್ತಲ್ಲ ಅದ್ರೊಳಗೆ ಹಾಕ್ಕೊಂಬಿಟ್ಟೆ ನೋಡಿರಿ. ಸೇವ್ ಆಗ್ತಾರಲ್ಲ ಆ ರೀತಿ ಹಾಕಿದೆ. ಅವು ಸಹಿತ ಚಕ್ಲಿ ಟೈಪ್ ಆಗಿದ್ದು, ಅದ್ರ ಶೇಪ್ ಮಾತ್ರ ಚೇಂಜ್ ಆಗಿದ್ದು. ಈ ರೀತಿ ಸ್ಪೂನ್ ತೊಗೊಂಡು ಈ ರೀತಿ ಬಿಟ್ಟರೆ ಚೆನ್ನಾಗಿ ರೌಂಡ್ ಶೇಪಲ್ಲಿ ಚಕ್ಲಿಗಳು ಕುತ್ಕೊಂತವು, ಚೆನ್ನಾಗಿ ಕರಿತಾವೆ ನೋಡಿರಿ. ಇದೇ ರೀತಿ ಹಾಕೋಬೇಕು. ಮತ್ತು ಗೊಬ್ಬರ ಇದ್ದರೆ ಏನು ಮಾಡೋಕ್ಕಾಗತ್ತೆ ರೀ, ಈ ರೀತಿ ಟ್ರಿಕ್ಸನ್ನು ಉಪಯೋಗ ಮಾಡ್ಕೊಳ್ಳೋದು ಒಳ್ಳೆಯದು. ಒಂದೊಂದು ಹಾಕಿ ಒಂದೊಂದು ತೆಗೆದು ಅಂದ್ರೆ ಸ್ವಲ್ಪ ಸ್ಮೂತ್ನೆಸ್ ಇರುತ್ತಲ್ಲ, ಅದು ಜಿಗಿ ಇರಂಗಿಲ್ಲ ಅಕ್ಕಿ ಹಿಟ್ಟು ಚಕ್ಲಿ ಹಿಟ್ಟು, ಹಂಗಾಗಿ ಹರಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿ ಸ್ಪೂನಲ್ಲಿ ಹಾಕ್ಕೊಂಡ್ರಂದ್ರೆ ಶೇಪು ಕರೆಕ್ಟಾಗಿ ಬರ್ತಾವು, ಮುರಿಯಂಗಿಲ್ಲ, ಹರಿಯಂಗಿಲ್ಲ, ಏನಾಗಲ್ಲ, ಚೆನ್ನಾಗಿ ಬರ್ತಾವೆ ನೋಡಿರಿ. ಈ ರೀತಿ ಹಾಕ್ಕೊಂಡು ಚಕ್ಲಿ ಮಾಡೋದು ಒಳ್ಳೆಯದು. ಏನಂತೀರಿ ನೀವು? ಇದು ಟ್ರಿಕ್ಸ್ ಸರಿ ಇದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ನೀವು ಮಾಡೋ ಟ್ರಿಕ್ಸ್ ಸರಿಯಾಗೈತಿ ಅಂಥೇಳಿ. ಈ ರೀತಿ ಚಕ್ಲಿನ ನಾನು ಮಾಡಿಕೊಂಡೆ ನೋಡಿರಿ.
ಗ್ಯಾಸಿನ ಮೇಲೆ ನಿಂತ್ಕೊಂಡು ಎಷ್ಟೊತ್ತು ಮಾಡಬೇಕು ಅಂತೇಳಿ ಅದು ಏನು ಮಾಡಿದೆ, ಗ್ಯಾಸನ್ನು ಕೆಳಗಡೆ ಇಟ್ಟು ಕೆಳಗೆ ಶಿಸ್ತಾಗಿ ಕುತ್ಕೊಂಡು ಮಾಡಿದ್ರೆ ಬೇಸರ ಆಗಂಗಿಲ್ಲ. ನಿಂತು ಮಾಡ್ಬೇಕಂದ್ರೆ ಎಷ್ಟು ಅಂತ ನಿಂದಿರಬೇಕು, ಎಷ್ಟು ಅಂತ ಮಾಡಬೇಕು, ಬೇಸರ ಆಗತ್ತೆ ನೋಡಿರಿ ನಿಂತ್ಕೊಂಡು ಮಾಡೋಕೆ, ಕಾಲು ಸೋಲ್ತವು. ಹಾಗಾಗಿ ಸ್ವಲ್ಪ ಇದು ಟೈಮನ್ನು ಹಿಡಿಯುತ್ತಲ್ಲ, ಹಾಗಾಗಿ ಸ್ವಲ್ಪ ಗ್ಯಾಸನ್ನು ಕೆಳಗನ ಇಳಿಸ್ಬಿಟ್ಟೆ. ಈ ರೀತಿ ಚೆನ್ನಾಗಿ ಚಕ್ಲಿಗಳು ಬಂದು ನೋಡಿರಿ ಎಷ್ಟು ಚೆನ್ನಾಗಿದಾವು. ಶೇಪು ದೊಡ್ಡ ಸಣ್ಣ ನಾವು ಯಾವ ಟೈಪ್ ಮಾಡ್ತೀವಿ ಆ ಟೈಪ್ ಬರ್ತಾವೆ ಅಷ್ಟೇ. ಸ್ಪೂನು ಸ್ವಲ್ಪ ದೊಡ್ಡದಿದ್ರೆ ದೊಡ್ಡವು ಆಗ್ತಾವು, ಸ್ಪೂನ್ ಮೇಲೆ ಇರುತ್ತೆ, ಸ್ಪೂನ್ ಮೇಲೆ ಹಾಕ್ಬೇಕಲ್ರಿ. ಹಂಗಾಗಿ ಈ ರೀತಿ ನೀವು ಕೂಡ ಮನೆಯಲ್ಲಿ ಒಬ್ಬೊಬ್ರು ಇದ್ದರೆ ಈ ರೀತಿ ಟ್ರಿಕ್ಸನ್ನು ಉಪಯೋಗಿಸಿ ಮಾಡ್ಕೊರಿ, ಚೆನ್ನಾಗಿರ್ತಾವು. ನೆಕ್ಸ್ಟ್ ಚಕ್ಲಿ ಮಾಡೋದಾಯಿತು. ಮತ್ತು ನಮ್ಮ ಅಂಟಿಯರು ಊರಿಗೆ ಹೊಂಟಿದ್ರು ಅವರು ಗಂಡನ ಮನೆಗೆ, ಹಾಗಾಗಿ ಅವರಿಗೆ ಸ್ವಲ್ಪ ಬಾಕ್ಸಲ್ಲಿ ಹಾಕಿ ರೆಡಿ ಮಾಡಿ ಇಟ್ಟೆ. ಫೋನ್ ಮಾಡಿದರು ಬರಾಕತ್ತೀವಿ ಅಂಥೇಳಿ. ಒಳಗೆ ಬರ್ತಾರೆ ಬಿಡು ಅಂತ ನಾನು ಅಂದ್ಕೊಂಡಿದ್ದೆ, ಆದ್ರೆ ನೋಡಿರಿ ರೆಡಿ ಮಾಡಿ ಬಾಕ್ಸನ್ನು ರೆಡಿ ಮಾಡಿ ಇಟ್ಟೆ ಅವ್ರಿಗೆ, ಅವ್ರ ಸಲುವಾಗಿ ಕೊಟ್ಟು ಕಳ್ಸಿದ್ರೆ ಆಯ್ತು ಅಂಥೇಳಿ. ಮತ್ತು ಅವರು ಬಂದರು, ನೆಕ್ಸ್ಟು ಬಂದರು. ಮತ್ತು ಕಾರು ಹೊರಗೆ ನಿಂತಿತ್ತು, ಒಳಗೆ ಬಾ ಅಂದ್ರೆ ಬರಲೇ ಇಲ್ಲ ಅವ್ರು, ಯಾಕಂದ್ರೆ ಟೈಮ್ ಆಗಿಬಿಟ್ಟಿತ್ತು. ಹಂಗಾಗಿ ಟೈಮ್ ಆಗೈತಿ, ಮತ್ತೆ ಒಳಗೆ ಬಂದ್ರೆ ಲೇಟ್ ಆಗುತ್ತೆ, ಇಲ್ಲಿ ಹೋಗ್ಬಿಡ್ತೀವಿ ನಾವು ಅಂಥೇಳಿ ಅವ್ರು ಸ್ವಲ್ಪ ನನ್ನ ಸಲುವಾಗಿನ ಮೆಣಸಿನ್ಕಾಯಿ ಏನೇನೋ ತೊಗೊಂಡು ಬಂದಿದ್ರು.
ಒಳಗರ ಬರ್ರಿ.
ಹಾಗಾಗಿ ಅಲ್ಲೇ ನಿಂತ್ಕೊಂಡ್ರು. ನಾನು ಅಲ್ಲೇ ಒಯ್ದು ಬಾಕ್ಸನ್ನ ಕೊಟ್ಟೆ. ಊರಿಗೆ ಹೋಗ್ಬೇಕಾಗಿತ್ತಲ್ಲ, ಕನಕವಾಡ ಅವ್ರ ಊರು, ನಮ್ಮ ಅಂಟಿಯವ್ರ ಊರು, ಸಣ್ಣವ್ರದ್ದು, ಇವರು ದೊಡ್ಡವರು ಅಂಟಿ, ಅವರು ಮುಂದೆ ಕೂತ್ಕೊಂಡ್ರು, ಅವರು ಸ್ವಲ್ಪ ಸಣ್ಣ ಅಂಟಿ.
ನಿಖಿಲ್ ಅಲ್ಲಿ ಆಡಕ್ಕೆ ಮಾಡಿ ಕರೆದೆ, ಫೋನ್ ಹಚ್ಚಿ ಬಂದೆ ಮಮ್ಮಿ ಬಂದೆ ಅಂದ.
ಹಾಗಾಗಿ ಅವ್ರು ಕಳಿಸಿ ಬರಕ್ಕೆ ಹೊಂಟಿದ್ರು ನಮ್ಮ ಅತ್ತೆಯರು, ನಮ್ಮ ಅಂಟಿಯರು ಮತ್ತು ನಮ್ಮ ಮೈದ್ನ.
ಒಂದು ಚೀಲ
ಈಗ ನೋಡಿರಿ ನನಗೆ ಸ್ವಲ್ಪ ಅವ್ರು ಬಾದಾಮ್ ಪುರಿ ಮಾಡಿದ್ರಂತ, ಹಂಗಾಗಿ ತೊಗೊಂಡು ಬಂದ್ರು ನಮ್ಮ ಸಲುವಾಗಿ.
ಎತ್ತಂದ್ರೆ
ಮತ್ತು ಸ್ವಲ್ಪ ಮೆಣಸಿನ್ಕಾಯಿ, ಹೊಲ್ದಲ್ಲಿ ಮೆಣಸಿನ್ಕಾಯಿ ಚಟ್ನಿ ಮಾಡೋಕೆ ಬರ್ತಾವಂಥೇಳಿ, ಹಾಗಾಗಿ ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯಿ ಮತ್ತು ಹಸಿ ಮೆಣಸಿನ್ಕಾಯಿ ಎರಡನ್ನು, ಒಣ ಮೆಣಸಿನ್ಕಾಯಿ ಅಂದ್ರೆ ಕೆಂಪು ಮೆಣಸಿನ್ಕಾಯಿ, ಕೆಂಪು ಚಟ್ನಿ ಮಾಡೋಕೆ ನನಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕೆಂಪು ಮೆಣಸಿನ್ಕಾಯಿ ಸಹಿತ ಕೊಟ್ಟರು.
ಅಲ್ಲಿ ಒಯ್ತಾರೆ ಒಯ್ ಬರ್ರಿ. ಅಲ್ಲಿ ಒಯ್ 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 ಅಂತ. ನಿಖಿಲ್ ಅಲ್ಲಿ ಆಡಕ್ಕೆ ಹೋಗ್ಯಾನ್ರಿ ಅವ. ಅಲ್ಲಿ ದಾರ್ಯಾಗ ಕಾಣ್ತಾನ ಬಾ ಅಂತ ಫೋನ್ ಹಚ್ಚಿದ್ದೆ, ಬಂದೆ ಈಗ ಬಂದೆ.
ಒಯ್ರಿ ಊರಿಗೆ ಒಯ್ತೀರಿ ಒಯ್ರಿ ಅಂದೆ, ಇಲ್ಲ ಭಾಳ ತಂದು ತಗೋ ಅಂತ ಕೊಟ್ಟು ಮತ್ತು ಹೊಂಟ್ರು. ಅವರು ಭಾಳ ದಿನ ಆಗಿತ್ತು ಬಂದು ಅಂಟಿಯವರು. ಎದಕ್ಕೆ ಬಂದಿದ್ರಂದ್ರೆ ಸ್ವಲ್ಪ ಎರಡನೇದ್ದು ಪ್ರೆಗ್ನೆಂಟ್ ಇದ್ದರು, ಹಾಗಾಗಿ ಸ್ವಲ್ಪ ಅದು ಅಚಾನಕ್ ಅದು
ಅವ್ರು ಅಲ್ಲಿ ಅವ್ರ ಫ್ರೆಂಡ್ ಮನೆಗೆ ಮನ್ಯಾಗ ಆಡ್ತಾನ. ಅಲ್ಲಿ ಪೊಲೀಸ್ ಸ್ಟೇಷನ್ ಹಿಂದ್ಗಡೆ ಐತಲ್ಲ ಮನಿ ಅಲ್ಲಿ.
8 ತಿಂಗಳು ಪ್ರೆಗ್ನೆಂಟ್ ಇದ್ದಾಗ ಅದು ಲೋ BP ಆಗಿ ಪಾಪು ಡೆತ್ ಆಯಿತು. ಹಾಗಾಗಿ
ಒಳಗೆ ಬರ್ಬೇಕಿಲ್ಲ.
ಬಂದಿದ್ದರು ತವ್ರ ಮನೆಗೆ. ಬಂದಾಗ ಇಲ್ಲೇ ಸ್ವಲ್ಪ 3-4 ತಿಂಗಳು ರೆಸ್ಟ್ ಮಾಡಿ ಮತ್ತು ಊರಿಗೆ ಹೊರಟ್ರು ನೋಡಿರಿ. ಇನ್ನೊಬ್ಬ ಮಗ ಅದಾನ, ಅವನು 5ನೇ ಕ್ಲಾಸ್ ಅದಾನ. ಹಾಗಾಗಿ ಮಮ್ಮಿ ಯಾವಾಗ ಬರ್ತಿ ಯಾವಾಗ ಬರ್ತಿ ಅಂತ ಹಾಗಾಗಿ ಹೋಗ್ಬಿಡ್ತೀನಿ ಅಂತ ಹೊಂಟ್ರು ನೋಡ್ರಿ ಅವರು ಸಹಿತ ಊರಿಗೆ. ಹಾಗಾಗಿ ಅವ್ರನ್ನ ಕಳಿಸಿ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.